ಫೇಸ್ಬುಕ್ ನಿನ್ನೆ ನನಗೊಂದು ಬ್ಯೂಟಿಫುಲ್ ಮೆಮರಿ ತೋರಿಸ್ತು. ಇದು 2020 ವರ್ಷದ ಪ್ರಾರಂಭದಲ್ಲಿ ನಡೆದ ಘಟನೆ. ಆವಾಗಿನ್ನೂ ಕರೋನಾ ಲಾಕ್ಡೌನ್ ಎಲ್ಲ ಆಗಿರಲಿಲ್ಲ. ನಾನು ಉಡುಪಿಯಲ್ಲಿದ್ದೆ. ಅಲ್ಲೊಂದು ಹರಿಕತೆ ಅಟೆಂಡ್ ಮಾಡ್ತಾ ಇದ್ದೆ. ದುರದೃಷ್ಟವಶಾತ್ ಈ ದಾಸರ ಹೆಸರು ನೆನಪಿಲ್ಲ ನನಗೆ, ಆಯ್ತಾ? ಸೊ ಅವರಿಗೆ ಒಂದು ಸಿಚುವೇಶನ್ ಹೇಳಿದ್ರು ಅವರು. ಕೃತಜ್ಞ ಮಕ್ಕಳು ಅಪ್ಪ ಅಮ್ಮನ ಕೇಳಿದ್ರಂತೆ, ಅಪ್ಪ ಅಮ್ಮ ನಮಗೆ ಏನು ಕೊಟ್ಟಿದ್ದಾರೆ ಅಂತ. ಅದಕ್ಕೆ ದಾಸರು ಹೇಳಿದ್ರು, ನಮ್ಮ ನರದಲ್ಲಿರುವ ಬ್ಲಡ್ ಕೊಟ್ಟಿದ್ದಾರೆ, ಹೊಟ್ಟೆಗೆ ಫುಡ್ ಕೊಟ್ಟಿದ್ದಾರೆ, ಉಪಯೋಗಿಸುವುದಕ್ಕೆ ಹೆಡ್ ಕೊಟ್ಟಿದ್ದಾರೆ, ಖರ್ಚಿಗೆ ದುಡ್ಡು ಕೊಟ್ಟಿದ್ದಾರೆ, ಮಲಗಲಿಕ್ಕೆ ಬೆಡ್ ಕೊಟ್ಟಿದ್ದಾರೆ, ಅಷ್ಟೇ ಅಲ್ಲದೆ ತಲೆಯ ಮೇಲೆ ಶೆಡ್ ಕೊಟ್ಟಿದ್ದಾರೆ, ಇನ್ನೇನು ಬೇಕು ಲೈಫಲ್ಲಿ ಅಂತ ಕೇಳಿದ್ರಂತೆ. It's very very simple. ಅಪ್ಪ ಅಮ್ಮ ನಮ್ಗೆ ಎಲ್ಲ ಮಾಡ್ತಾರೆ, ಆದರೂ ಕೆಲವು ಸರಿ ಕೃತಜ್ಞ ಮಕ್ಕಳು ಅಪ್ಪ ಅಮ್ಮ ಏನು ಮಾಡಿದ್ದಾರೆ ಅಂತ ಕೇಳಿದಾಗ ಇದನ್ನು ಬ್ಯೂಟಿಫುಲ್ ಆಗಿ ಹೇಳ್ಬೋದು ಅಂತ ಅನಿಸ್ತು ನನಗೆ. <laughs> ಸೊ ಎಲ್ಲ ಪ್ರಾಸದಲ್ಲಿ ಸಿಂಪಲ್ ಆಗಿ ಇಂಗ್ಲಿಷ್ ಕನ್ನಡ ಎರಡು ಯೂಸ್ ಮಾಡಿ ಕರೆಂಟ್ ಆಗಿ ದಾಸರು ಇದನ್ನು ಎಕ್ಸ್ಪ್ಲೇನ್ ಮಾಡಿದಾಗಂತೂ ವಾಹ್ ಅನಿಸ್ತು. ಮನೆಗೆ ಬಂದು ಫೇಸ್ಬುಕ್ಕಲ್ಲಿ ಸ್ಟೇಟಸ್ ಹಾಕ್ತೆ. ಈಗ ನೋಡಿ, ಎಷ್ಟು ವರ್ಷ ಆದ್ರೂ ಮೆಮೊರಿ ಅಂತ ತೋರಿಸ್ತಾ ಇದೆ. ನಿಮ್ಮ ಲೈಫಲ್ಲೂ ಇಂಥ ಘಟನೆಗಳು ನಡೆದ್ರೆ ಅದನ್ನ ತಂದು ಫೇಸ್ಬುಕ್ಕಲ್ಲೋ ಅಲ್ಲೋ ಇಲ್ಲೋ ಬರ್ಕೊಳ್ಳಿ, ಕೆಲವು ಸರಿ ಉಪಯೋಗಕ್ಕೆ ಬರುತ್ತೆ.